ಆದರೆ ವಾಸ್ತವವಾಗಿ ಈ ವೇದಿಕೆಗೆ ನಾನು ಬೇಂದ್ರೆಯವರ ಮಾತನ್ನು ಯಾವುದನ್ನು ಸ್ಮರಿಸಬೇಕು ಅಂದರೆ, ಬೇಂದ್ರೆ ಒಂದು ಕಡೆ ಹೇಳ್ತಾರೆ, ಕೇಳುವ ಕಿವಿ ಎರಡಿದ್ದರೆ ಸಾಕು, ಅದು ನನಗೆ ಸಾರ್ಥಕ ನನ್ನ ಕಾವ್ಯ ರಚನೆಗೆ. ಅದು ಬಹಳ ಮುಖ್ಯವಾಗಿದೆ. ತಮಗೆಲ್ಲ ಈಗ ಒಂದು ಸಣ್ಣ ಕುತೂಹಲ ಇದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಹಿಂಭಾಗದಲ್ಲಿ ಐತಿಹಾಸಿಕ ಪರಂಪರೆ ಉಳಿಸಿ ಕಾರ್ಯಕ್ರಮದ ಒಂದು ಬ್ಯಾನರನ್ನು ನಾವು ಹಾಕಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನು? ಈ ಕಾರ್ಯಕ್ರಮವನ್ನು ನಾವು ಯಾಕೆ ಆಯೋಜಿಸ್ತಾ ಇದ್ದೀವಿ? ಕಳೆದ 4 ದಶಕಗಳ ಕಾಲದಿಂದಲೂ ನಾವು ಈ ಕಾರ್ಯಕ್ರಮವನ್ನು ಕರ್ನಾಟಕ ಇತಿಹಾಸ ಅಕಾಡೆಮಿ ಆಯೋಜಿಸ್ತಾ ಬಂದಿದೆ. ಇದರ ಹಿಂದಿನ ಉದ್ದೇಶ ನಮ್ಮ ಪರಂಪರೆಯನ್ನ, ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿರ್ತಕ್ಕಂಥ ಸಂಗತಿಗಳನ್ನು ಗಮನಿಸುವ ನಿಟ್ಟಿನಲ್ಲಿ ನಿಮ್ಮಲ್ಲಿ ಆ ಒಂದು ಪ್ರಚೋದನೆಯನ್ನ ಮಾಡುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ನಾವು ಆಯೋಜಿಸ್ತಾ ಬಂದಿದ್ದೀವಿ. ನಾನು ಈಗ ಈ ಕಾರ್ಯಕ್ರಮವನ್ನು ಈ ಬಾರಿ ನಾವು ಬಳ್ಳಾರಿಯಲ್ಲಿ ಆಯೋಜಿಸಿದ್ದೀವಿ. ಯಾಕೆ ಈ ಬಳ್ಳಾರಿಯಲ್ಲಿ ಆಯೋಜಿಸಿದ್ದು? ನಮ್ಮ ಬಳ್ಳಾರಿ ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಐತಿಹಾಸಿಕವಾದಂಥ ಸ್ಥಳ. ಬಳ್ಳಾರಿಯ ಕೋಟೆ ಇರ್ಬೋದು, ಅಂದರೆ ಅದು ಏಕಶಿಲಾ ಕೋಟೆ. ಇಡೀ ಭಾರತದಲ್ಲಿ ಅಷ್ಟೇ ಅಲ್ಲ, ಏಷ್ಯಾದಲ್ಲಿ ವಿಶಿಷ್ಟವಾದಂಥ ಕೋಟೆ ಅನ್ನೋ ಒಂದು ಹೆಗ್ಗಳಿಕೆ ಪಾತ್ರ ಆಗಿರುವಂಥ ವಿಚಾರ ತಮಗೆ ಸ್ಥಳೀಯವಾಗಿ ಗೊತ್ತಿರುವಂಥ ವಿಚಾರ. ಅದೇ ಪಕ್ಕದಲ್ಲಿರ್ತಕ್ಕಂಥ ಸಂಗನಕಲ್ ಇರ್ಬೋದು, ಅಶೋಕನ ಶಾಸನ ಇರ್ತಕ್ಕಂಥ ನಿಟ್ಟೂರು, ಮುದುಗೋಡು ಇಂತಹ ಪ್ರದೇಶಗಳಿರ್ಬೋದು, ಮತ್ತೆ ಕುಪ್ಪಗಲ್ ಇರ್ಬೋದು, ಹಂಪಸಾಗರ, ತೆಕ್ಕಲಕೋಟೆ, ದುರ್ಗಮ್ಮ ದೇವಾಲಯ ಸಹಜವಾಗಿ, ಮತ್ತೆ ಸಮೀಪದ ಸಂಡೂರಿನ ಕುಮಾರಸ್ವಾಮಿ ಬೆಟ್ಟ ಇರ್ಬೋದು. ಆದರೆ ಇವತ್ತು ಬಳ್ಳಾರಿಯಿಂದ ಪ್ರತ್ಯೇಕವಾಗಿದ್ರು ಹಂಪಿ ಒಂದೇ ಹಿಂದೆ ಅವಿಭಜಿತವಾದಂಥ ಒಂದು ಪ್ರದೇಶವಾಗಿತ್ತು. ಹಂಪಿ ಐತಿಹಾಸಿಕ ನ್ಯೂಯಾರ್ಕಿನ ಏನು ಯುನೆಸ್ಕೋ ಮಾನ್ಯತೆ ಪಡೆದಿರ್ತಕ್ಕಂಥ ಹಂಪಿ ಪ್ರದೇಶ ಇರ್ಬೋದು, ಇವೆಲ್ಲವೂ ಇರುವಂಥ ಒಂದು ಪ್ರದೇಶ. ಸಾಮಾನ್ಯವಾಗಿ ನೀವೇನು ಮಾಡ್ತೀರಿ, ಅವೆಲ್ಲ ನೋಡ್ತೀರಿ, ಬರ್ತೀರಿ. ಆದರೆ ಅದೇ ರೀತಿಯ ಪರಿಕರಗಳು, ಅದೇ ರೀತಿಯ ವಸ್ತುಗಳನ್ನ ನೀವು ನಿಮ್ಮ ನಿಮ್ಮ ಸುತ್ತಮುತ್ತಲಿರುತ್ತೆ, ಅದನ್ನು ಗಮನಿಸಿರೋದಿಲ್ಲ ನೀವು. ಆ ಗಮನಿಸುವ ಕೆಲಸವನ್ನ ಮಾಡುವಂಥ ಒಂದು ಪ್ರಚೋದಿಸುವಂಥ ಕೆಲಸವನ್ನ ಕರ್ನಾಟಕ ಇತಿಹಾಸ ಅಕಾಡೆಮಿ ಕಳೆದ 4 ದಶಕಗಳಿಂದಲೂ ನಾವು ಮಾಡ್ಕೊಂಡ್ ಬಂದಿರುವಂಥದ್ದು. ನಿಮ್ಗೆ ಏನಾಗುತ್ತೆ, ಈ ಪ್ರವಾಸ ಹೋಗ್ತಾ ಇರ್ತೀರಿ, ಬೇಲೂರು ಇರ್ಬೋದು, ಹಳೆಬೀಡು ಇರ್ಬೋದು, ಮತ್ತೆ ಮೈಸೂರು ಇರ್ಬೋದು, ಈ ಭಾಗದ ಉತ್ತರ ಕರ್ನಾಟಕದಲ್ಲಿರುವ ದಕ್ಷಿಣ ಭಾಗಕ್ಕೆ ಬಂದಾಗ ಅಲ್ಲಿರ್ತಕ್ಕಂಥ ಮಸೀದಿಗಳಿರ್ಬೋದು, ಚರ್ಚ್ ಇರ್ಬೋದು, ಹಳೆ ಕಾಲದ ಯಾವುದೇ ಇರಲಿ, ಇವುಗಳನ್ನೆಲ್ಲ ನೋಡಿದಾಗ ನೋಡ್ತೀರಿ, ಆನಂದ ಪಡ್ತೀರಿ, ಸೆಲ್ಫಿ ತಗೊಳ್ತೀರಿ. ಈಗ ಅದೊಂದು ಹೊಸ ಹುಚ್ಚು ಜಾಸ್ತಿ ಟ್ರೆಂಡ್ ಆಗಿದೆ. ಆದರೆ ಇಂಥ ಅವಶೇಷಗಳು ನಮ್ಮ ಸುತ್ತಮುತ್ತಲ ಇದೆಯಾ ಅನ್ನುವುದನ್ನು ನೀವು ಗ್ರಹಿಸುವಂಥ ಕೆಲಸವನ್ನ ನೀವು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಿಮ್ಮಲ್ಲಿ ಆ ಬಗೆಯ ಒಂದು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನ ನಾವು ಈ ಐತಿಹಾಸಿಕ ಪರಂಪರೆ ಉಳಿಸುವ ಮೂಲಕ ನಾವು ಮಾಡ್ತಾ ಬಂದಿದ್ದೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸಣ್ಣ ಉದಾಹರಣೆಯನ್ನು ಕೊಡೋದ್ರ ಮೂಲಕ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಸ್ಮಾರಕಗಳನ್ನ ಇವತ್ತು ASI ಇರ್ಬೋದು, ರಾಜ್ಯ ಪುರಾತತ್ವ ಇಲಾಖೆ ಇರ್ಬೋದು, ಇವರೆಲ್ಲ ಸಂರಕ್ಷಿಸಿರ್ಬೋದು. ಆದರೆ ಇವು ಪ್ರಮುಖವಾದಂಥ ಐತಿಹಾಸಿಕ ಸ್ಮಾರಕಗಳು, ಇವನ್ನ ಇಲಾಖೆ ಸಂರಕ್ಷಿಸಿದೆ. ಆದರೆ ಸಂರಕ್ಷಣೆಗೆ ಒಳಪಡದೇ ಇರುವಂಥವು ಸಾಕಷ್ಟಿವೆ. ನಮಗೆ ಲಭ್ಯವಿರೋದಕ್ಕಿಂತ ಅಲಭ್ಯವಾಗಿರುವಂಥ ವಸ್ತುಗಳೇ ಸಾಕಷ್ಟು ಇದೆ. ಇವುಗಳನ್ನ ಗುರುತಿಸುವ ಮತ್ತು ಈ ಕೆಲಸವನ್ನ ನೀವು ಸಂಗ್ರಹಿಸುವಂತ ಕೆಲಸವನ್ನ, ನಿಮ್ಮಲ್ಲಿ ಆ ಒಂದು ಜಾಗೃತಿಯನ್ನು ಮೂಡಿಸುವ ಕೆಲಸಕ್ಕೋಸ್ಕರ ನಾವು ಇಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಈಗ ಉದಾಹರಣೆಗೆ ನಾನು ಹೇಳೋದಾದ್ರೆ, ಕನ್ನಡ ವಿಶ್ವವಿದ್ಯಾಲಯ ಕಳೆದ 25 ವರ್ಷದಿಂದ ಬಳ್ಳಾರಿ ಜಿಲ್ಲೆಯ ಶಾಸನ ಸಂಪುಟ ಅಂತ ಒಂದು ಸಂಪುಟವನ್ನು ಇಲ್ಲಿರ್ತಕ್ಕಂಥ ಶಾಸನಗಳನ್ನು ಅದನ್ನು ಸಂಪಾದನೆ ಮಾಡಿದಂಥ ಮೂರೂ ಜನ ಸಂಪಾದಕರು ಇಲ್ಲಿ ಇದ್ದಾರೆ, ಡಾಕ್ಟರ್ DV Parashivamurthy, Devarakonda Reddy ಮತ್ತು ಕೊಟ್ರೇಶ್ ಅವರು. ಅವರು ಮಾಡುವ ವೇಳೆಗೆ ಸಾಕಷ್ಟು ಶಾಸನಗಳು ಸಿಕ್ತು. ಅವರು ಮಾಡಿ ಮುದ್ರಣವಾದ ನಂತರ ಮತ್ತಷ್ಟು ಮತ್ತಷ್ಟು ಸಿಗ್ತಾನೆ ಇದೆ. ಬರೀ ನಾನು ಬಳ್ಳಾರಿಗೆ ಒಂದು ಮಾತಾಡ್ತಾ ಇದ್ದೀನಿ, ಇಡೀ ಕರ್ನಾಟಕ ನಾನು ಅನ್ವಯಿಸ್ತಾ ಹೋಗ್ತಾ ಇಲ್ಲ. ಅದು ಹೋದ್ರೆ ಇದು ವಿಷಯಾಂತರ ಜಾಸ್ತಿ ಆಗುತ್ತೆ. ಯಾಕೆ ಅಂದ್ರೆ ನಿಮ್ಮಂಥ ವಿದ್ಯಾರ್ಥಿಗಳು, ಸಂಶೋಧನಾರ್ಥಿಗಳು ಅವುಗಳನ್ನು ಹುಡುಕುವ ಮೂಲಕ, ಅವುಗಳನ್ನ ನೀವು ಪ್ರಕಟಣೆ ಮಾಡುವ ಮೂಲಕ, ಪ್ರಕಟಣೆ ಮಾಡಲಿಕ್ಕೆ ಇವತ್ತು ಬೇರೆ ಬೇರೆ ಆಯಾಮಗಳಿವೆ, ಅದು ನಾನು ಮುಂದೆ ಹೇಳ್ತೀನಿ ಎಲ್ಲೆಲ್ಲಿ ಪ್ರಕಟಿಸಬಹುದು ಅಂತ. ಅಲ್ಲಿ ನೀವು ಬರೀ ನಾನು ಶಾಸನದ ಒಂದು ವಿಚಾರ ಮಾತ್ರ ಎತ್ಕೊಂಡಿದ್ದೀನಿ, ಉಳಿದಿದ್ದೆಲ್ಲ ಎತ್ಕೊಳ್ಳೋಕೆ ಹೋದ್ರೆ ಸಾಕಷ್ಟು ವಿಷಯ. ಅವುಗಳನ್ನು ಮಾಡೋದ್ರ ಮೂಲಕ ಇವತ್ತು ಒಂದು ಸಂಪುಟವಾಗಿ ಬಂದಿರೋದು ಮೂರು ಸಂಪುಟಗಳಾಗುವಷ್ಟು ಮಾಹಿತಿ ಅದರಲ್ಲಿದೆ. ಅಂದ್ರೆ ಅಷ್ಟು ಶಾಸನಗಳು ಅಪ್ರಕಟಣೆಯಿಂದ ಸಿಗ್ತಾ ಇದೆ, ಮತ್ತಷ್ಟು ಸಿಗ್ತಾನೂ ಇದೆ. ಇಂಥ ಹಿನ್ನೆಲೆಯಲ್ಲಿ ನಾವು ಈ ಪ್ರತಿ ವರ್ಷ ಆಗಸ್ಟ್ ತಿಂಗಳಲ್ಲಿ ನಾವು ಈ ಯೋಜನೆಗೆ, ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ಕೊಡ್ತೀವಿ. ಈ ರೀತಿ ಅಧಿಕೃತ ಉದ್ಘಾಟನೆ ಮಾಡೋದ್ರ ಮೂಲಕ ಅದಕ್ಕೊಂದು ಭಿತ್ತಿಪತ್ರ, ಈಗ ಅಲ್ಲಿ ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಕುಲಪತಿಗಳನ್ನ ಲೋಕಾರ್ಪಣೆಗೊಳಿಸ್ತಾರೆ. ಆ ಭಿತ್ತಿಪತ್ರವನ್ನ ಬಿಡುಗಡೆ ಮಾಡೋದ್ರ ಮೂಲಕ ಇಡೀ ಕರ್ನಾಟಕದಾದ್ಯಂತ ಆ ಭಿತ್ತಿಪತ್ರವನ್ನ ನಾವು ಸರಬರಾಜು ಮಾಡ್ತೀವಿ. ಅಲ್ಲದೆ ಈ ಕಾರ್ಯಕ್ರಮವನ್ನು ಆಯಾ ಕಾಲೇಜುಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ವಿವಿಧ ಇದರುಗಳಲ್ಲಿ ಅದನ್ನು ಆಯೋಜನೆ ಮಾಡ್ತಾ ಬರ್ತಾರೆ. ಅಂದ್ರೆ ನೀವು ಏನು ಪಠ್ಯದಲ್ಲಿ ಓದ್ತೀರಿ ಅದನ್ನ ಪ್ರಾಯೋಗಿಕವಾಗಿ ತಿಳಿಸಿಕೊಡುವ ಕೆಲಸವನ್ನ ಕರ್ನಾಟಕ ಇತಿಹಾಸ ಅಕಾಡೆಮಿ ಈ ಒಂದು ಜಾಗೃತಿ ಸಮಾವೇಶವನ್ನ ಮಾಡ್ತಾ ಬಂದಿದೆ. ಇಲ್ಲಿ ವ್ಯಕ್ತಿಗತ ನೆಲೆಯಲ್ಲಿ ನಾವು ಇದನ್ನ ಪ್ರಚೋದಿಸ್ತೀವಿ ಮತ್ತು ಸಾಂಸ್ಥಿಕವಾಗಿಯೂ ಈ ಕಾರ್ಯವನ್ನು ಮಾಡುವಂತೆ ನಾವು ಈ ಕೆಲಸವನ್ನ ಆಯೋಜಿಸ್ತಾ ಬಂದಿದ್ದೀವಿ. ಕರ್ನಾಟಕದಲ್ಲಿ ತಮಗೆಲ್ಲ ತಿಳಿದಿರೋ ಹಾಗೆ ಹಿಂದೂ ದೇವಾಲಯಗಳಿರ್ಬೋದು, ಜೈನ ದೇವಾಲಯಗಳಿರ್ಬೋದು, ಬೌದ್ಧ ಸ್ಮಾರಕಗಳಿರ್ಬೋದು, ಇಸ್ಲಾಮಿಕ್ ಇರ್ಬೋದು, ಕ್ರೈಸ್ತ ಚರ್ಚ್ಗಳಿರ್ಬೋದು. ಮೈಸೂರಿಗೆ ಹೋದ್ರೆ ನೀವು ನೋಡಿದ್ರಿ ಎಂತೆಂಥ ಚರ್ಚ್ಗಳಿದೆ. ಇಲ್ಲಿರುವಂಥ ಚರ್ಚ್ಗಳು ಇವುಗಳನ್ನೆಲ್ಲ ಯಾಕೆ ಸಂರಕ್ಷಣೆ ಮಾಡ್ತಾರೆ, ಅವುಗಳಿಗೆಲ್ಲ ಯಾಕೆ ಒಂದು ಪ್ರವಾಸೋದ್ಯಮದ ಮಾನ್ಯತೆ ಸಿಗ್ತಾ ಇದೆ ಅಂತಂದ್ರೆ, ಅವುಗಳಲ್ಲಿರ್ತಕ್ಕಂಥ ಸೌಂದರ್ಯ ಪ್ರಜ್ಞೆ ಇರ್ಬೋದು, ಮತ್ತೊಂದು ಅದರ ಆರ್ಕಿಟೆಕ್ಚರ್ ದೃಷ್ಟಿ ಇರ್ಬೋದು, ಇವೆಲ್ಲದರ ಹಿನ್ನೆಲೆ ಅವುಗಳನ್ನು ನಾವು ಸಂರಕ್ಷಣೆ ಮಾಡಿದ್ದೀವಿ, ಮಾಡಿದ್ದಾರೆ, ಸರ್ಕಾರ ಮಾಡಿದೆ, ಇವೆಲ್ಲ ಮಾಡಿದೆ. ಇಂಥ ಕೆಲಸವನ್ನ ನಿರಂತರವಾಗಿ ಮಾಡಬೇಕು. ಯಾಕೆ ಅಂದರೆ ನಾನು ಹಿಂದೆ ಹೇಳಿದಾಗೆ ಸಿಕ್ಕಿರೋಕ್ಕಿಂತ ಸಿಗದೇ ಇರುವಷ್ಟು ಪಳಿಯುಳಿಕೆಗಳು ಜಾಸ್ತಿ ಇದೆ. ಉದಾಹರಣೆಗೆ ಇಲ್ಲಿ ಟೇಬಲ್ ಮೇಲೆ ನಿಮ್ಗೆ ಸಾಕಷ್ಟು ಇಲ್ಲಿ ಪಳಿಯುಳಿಕೆಗಳು ಇಟ್ಟಿದ್ದಾರೆ. ಆದಿ ಮಾನವನ ಕಾಲದಿಂದ ಹಿಡಿದು ಇವತ್ತಿನ ವರೆಗೂ ಶಿಲ್ಪಗಳಿದೆ. ಈ ರೀತಿಯ ಶಿಲ್ಪಗಳು, ಈ ರೀತಿಯ ಪುರಾತತ್ವ ಸಂಗ್ರಹಗಳು ಸಾಕಷ್ಟು, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಬಳ್ಳಾರಿ ಪರಿಸರದಲ್ಲಿ ಜಾಸ್ತಿ ಇದೆ. ತಮಗೆಲ್ಲ ಸಂಗನಕಲ್ಲು ಬಗ್ಗೆ ಚೆನ್ನಾಗಿ ಗೊತ್ತಿದೆ, ಎಂತೆಂಥ ರೇಖಾಚಿತ್ರಗಳು ಸಿಕ್ಕಿರುವಂಥ ಜಾಗ ಅದು. ಹಾಗಾಗಿ ವಿಶೇಷವಾಗಿ ನಾವು ವಿದ್ಯಾರ್ಥಿಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ, ಗ್ರಾಮೀಣ ಭಾಗದ ಜನರಲ್ಲಿ, ಅವರಲ್ಲಿ ನಾವು ಈ ಜಾಗೃತಿ ಕಾರ್ಯಕ್ರಮವನ್ನು ನಾವು ಮೂಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾಕೆ ಇದರಿಂದ ಅಗತ್ಯ ಏನು ಅನ್ನುವುದು ಒಂದು ತಾರ್ಕಿಕ ಪ್ರಶ್ನೆ ಬೇರೆ ಇದ್ರೂ ಸಹ, ನಮ್ಮ ಪರಂಪರೆಯನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ಕೆಲಸದ ಅಗತ್ಯತೆ ಇದೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಈ ಮಾತು ಬಹಳ ಆತಂಕದಿಂದ ಹೇಳ್ತಾ ಇದ್ದೀನಿ ಅಂದ್ರೆ, ಸಾವಿರಾರು ವರ್ಷಗಳಿಂದ ಉಳ್ಕೊಂಡ್ ಬಂದಂತ ಈ ಹಳೆಯ ಸ್ಮಾರಕಗಳಿರ್ಬೋದು, ಪ್ರಾಗೈತಿಹಾಸಿಕ ನೆಲೆಗಳಿರ್ಬೋದು, ಇತ್ತೀಚಿನ 50 ವರ್ಷಗಳಿಂದ ಈಚೆಗೆ ನಶಿಸ್ತಾ ಹೋಗ್ತಾ ಇದೆ. ಅದನ್ನ ನೀವು ಜಾಗತೀಕರಣದ ಪ್ರಭಾವ ಅಂತೀರೋ, ಔದ್ಯೋಗಿಕರಣದ ಪ್ರಭಾವ ಅಂತೀರೋ, ಅಥವಾ ಗಣಿಗಾರಿಕೆಯ ಪ್ರಭಾವ ಅಂತೀರೋ ಗೊತ್ತಿಲ್ಲ. ಯಾಕೆಂದ್ರೆ ಕಳೆದ 100-150 ವರ್ಷದ ಹಿಂದೆಯಿಂದ ಗುರುತಿಸಲ್ಪಟ್ಟಂತ ಸ್ಮಾರಕಗಳಿರ್ಬೋದು, ಮತ್ತೆ ಶಾಸನಗಳಿರ್ಬೋದು, ಇವುಗಳನ್ನು ನಾವು ಮತ್ತೆ ಪುನರಧ್ಯಯನದ ಸಂದರ್ಭದಲ್ಲಿ ಹುಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಬಹಳಷ್ಟು ಶಾಸನಗಳು ಸಿಗ್ತಾ ಇಲ್ಲ, ಬಹಳಷ್ಟು ಸ್ಮಾರಕಗಳು ಸಿಗ್ತಾ ಇಲ್ಲ. ಆದರೆ ಒಂದು ಆಶಾದಾಯಕವಾದಂಥ ಬೆಳವಣಿಗೆ ಏನಪ್ಪಾ ಅಂದ್ರೆ, ಯಾವುದನ್ನ ನಾವು ಹುಡ್ಕೊಂಡು ಹೋಗ್ತೀವೋ ಅದು ಬಿಟ್ಟು ಹೊಸದು ಬೇರೆ ಬೇರೆ ಸಿಗ್ತಾ ಇದೆ. ಅದೊಂದು ಆಶಾದಾಯಕವಾದಂಥ ವಿಚಾರ. ಹೀಗೆ ನಾನು ಈ ಸಂದರ್ಭ ಇನ್ನೊಂದೆರಡು ಉದಾಹರಣೆ ನಾನು ನಿಮಗೆ ಕೇಳ್ತೀನಿ, ಹೇಳ್ಬೇಕು ಅಂತ ಇಷ್ಟಪಡ್ತೀನಿ. ನಮ್ಮ ಕುಲಪತಿ ಡಾಕ್ಟರ್ ಡಿ.ವಿ. ಪರಮಶಿವಮೂರ್ತಿ ಅವರು ಇರೋದ್ರಿಂದ, ಅವರು ಡಾಕ್ಟರ್ ಬಿ.ಎಲ್. ರೈಸ್ ಅನ್ನೋರು 130 ವರ್ಷಗಳಿಂದ ಒಂದು ದೇಕಬ್ಬೆ ಶಾಸನವನ್ನ ಪತ್ತೆ ಹಚ್ಚಿ ಪ್ರಕಟಿಸಿದ್ರು. ಬಹಳ ಬಹಳ ಪ್ರಮುಖವಾದ ಒಂದು ಸತಿ ಸಂಬಂಧಪಟ್ಟಂತ ಒಂದು ವೀರಗಲ್ಲು, ಅದರ ಬಗ್ಗೆ ವಿವರ ಅವರು ಕೊಡೋರು ಇದ್ದಾರೆ. 130 ವರ್ಷಗಳ ಹಿಂದೆ ಅದನ್ನ ಪ್ರಕಟಿಸಿದಂತ ಪಾಠ, ಅಲ್ಲಿರ್ತಕ್ಕಂಥ ಕೆಲವು ಭಾಷಾ ದೃಷ್ಟಿಯಿಂದ ಅದನ್ನ ಪುನರ್ ಅಧ್ಯಯನ ಮಾಡಬೇಕು ಅಂತ ಹೇಳಿ ಅವರೊಂದು 10 ವರ್ಷದಿಂದ ಪ್ರವಾಸ ಕೈಗೊಂಡಾಗ ಶಿಲ್ಪವನ್ನ ಹುಡುಕುತ್ತಾ ಹುಡುಕುತ್ತಾ ಅದರ ಶಿಲ್ಪದ ಇನ್ನೊಂದು ಮುಖವನ್ನ ಸಂಶೋಧನೆ ಮಾಡಿದ್ರು. 130 ವರ್ಷದಿಂದ ಅಜ್ಞಾತವಾಗಿ ಬಿದ್ದಂತ ಆ ವೀರಗಲ್ಲು ಶಿಲ್ಪ, ಸತಿ ಶಿಲ್ಪ, ಎಂಥ ಅದ್ಭುತವಾದ ಒಂದು ಶಿಲ್ಪ ಕೆತ್ತನೆಯ ಕುರುಹನ್ನ ಅದು ಒಳಪಡ್ತು ಅಂದ್ರೆ, ಈ ಇವತ್ತಿನ ಪೋಸ್ಟರ್ ಅಲ್ಲಿ ಆ ಚಿತ್ರವನ್ನ ನಾವು ಮುದ್ರಿಸಿದ್ದೀವಿ, ಅದನ್ನು ತಾವೆಲ್ಲ ನೋಡ್ತೀವಿ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ರೀತಿ ನೀವು ಇರುವುದನ್ನೇ ಹುಡ್ಕೊಂತ ಹೋದ್ರು ನಿಮ್ಗೆ ಸಾಕಷ್ಟು ಹೊಸ ಹೊಸ ಸಂಗತಿಗಳು ಸಿಗುವಂತ ಸಾಧ್ಯತೆಗಳಿರ್ತವೆ. ಆ ಕಾರಣಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆಮೇಲೆ ನಾವು ಕರ್ನಾಟಕ ಇತಿಹಾಸ ಬರೀ ಈ ಹುಡುಕುವ ಕೆಲಸ ಅಷ್ಟೇ ಮಾಡ್ತಾ ಇಲ್ಲ, ಸಾಧ್ಯವಾದಷ್ಟು ಆ ಗ್ರಾಮೀಣ ಪರಿಸರದ ಜನರನ್ನ ಮನವೊಲಿಸುವ ಮೂಲಕ ಪ್ಯಾನಲ್ ಬೋರ್ಡ್ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ಬಹಳ ಪ್ರಮುಖವಾದ ಶಾಸನ ಸಿಕ್ತು ಅಂದ್ರೆ, ಅಥವಾ ಒಂದು ಸ್ಮಾರಕ ಸಿಕ್ತು ಅಂದ್ರೆ, ಅಥವಾ ಒಂದು ದೇವಾಲಯ ಸಿಕ್ತು ಅಂದ್ರೆ, ಅದರ ಬಗ್ಗೆ ಒಂದು ಪರಿಚಯಾತ್ಮಕವಾದಂಥ ಒಂದು ಪ್ಯಾನಲ್ ಬೋರ್ಡ್ ಮಾಡಿ ಅವುಗಳನ್ನು ಅಲ್ಲಲ್ಲಿ ಡಿಸ್ಪ್ಲೇ ಮಾಡ್ತಾರೆ. ಯಾಕಂದ್ರೆ ಬಂದಂತ ಸಾರ್ವಜನಿಕರಿಗೆ ಆ ಬಗೆಗೆ ಮಾಹಿತಿಯನ್ನ ಸಿಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ. ಈ ರೀತಿ ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ದೊರೆಯುವಂತ ಶಾಸನ ಇರ್ಬೋದು, ಶಿಲ್ಪ ಇರ್ಬೋದು, ಪ್ರಾಗೈತಿಹಾಸಿಕ ನೆಲೆ ಇರ್ಬೋದು, ಇವುಗಳನ್ನ ನಿಮ್ಮಲ್ಲೂ ಹುಡುಕುವ ಮನೋಭಾವ ಮೂಡಲಿ ಅನ್ನೋ ಕಾರಣಕ್ಕೋಸ್ಕರ ಈ ಜಾಗೃತಿ ಕಾರ್ಯಕ್ರಮವನ್ನು, ಐತಿಹಾಸಿಕ ಪರಂಪರೆ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಬಂದಿದ್ದೇವೆ. ಯಾಕೆ ಇಷ್ಟು ಒತ್ತು ನಾವು ಹೇಳಬೇಕಾಗಿದೆ ಅದನ್ನು ಒತ್ತಿ ಅಂದ್ರೆ, ಇಡೀ ಭಾರತದಲ್ಲಿ ತಮಗೆ ಮಾಹಿತಿ ಇರಲಿ, ಇಡೀ ಭಾರತದಲ್ಲಿ ಅತಿ ಹೆಚ್ಚು ಶಾಸನಗಳು ಸಿಕ್ಕಿರೋದು ಕರ್ನಾಟಕದಲ್ಲಿ. ಅದೊಂದು ಬಹಳ ಹೆಮ್ಮೆಯ ವಿಚಾರ. 40,000ಕ್ಕೂ ಹೆಚ್ಚು ಶಾಸನಗಳು ಸಿಕ್ಕಿದೆ ಅನ್ನೋ ಒಂದು ಅಂದಾಜು ಮಾಡಲಾಗಿದೆ. ಅದು ಕಳೆದ 100 ವರ್ಷಗಳಿಂದ ನಿರಂತರವಾಗಿ ಪ್ರಕಟಿಸ್ತಾ ಬಂದಿದ್ದಾರೆ. ಬಿ.ಎಲ್. ರೈಸ್ ಇರ್ಬೋದು, ಜೆ.ಎಸ್. ಸ್ವೀಟ್ ಇರ್ಬೋದು, ಇತ್ತೀಚೆಗಿನ ನಮ್ಮ ಹಲವು ಜನ ಸಂಶೋಧಕರದ್ದು ದೊಡ್ಡ ಪಟ್ಟಿಯೇ ಇದೆ. ಹಾಗಾಗಿ ಆ ಕೆಲಸ ನಿರಂತರವಾಗಬೇಕು. ಆಮೇಲೆ ಅಕಾಡೆಮಿ ಏನ್ ಮಾಡ್ಬೋದು? ನಾವು ವಾರ್ಷಿಕವಾಗಿ ಪ್ರತಿ ಸಮ್ಮೇಳನ ಮಾಡ್ತಾ ಇದ್ದೀವಿ. ಆ ಸಮ್ಮೇಳನದಲ್ಲಿ ಮಂಡಿತವಾದಂತಹ ಸಂಶೋಧನಾ ಪ್ರಬಂಧಗಳನ್ನ ಈ ರೀತಿ ಇತಿಹಾಸ ದರ್ಶನ ಅನ್ನುವ ಸಂಪುಟದಲ್ಲಿ ನಾವು ಪ್ರಕಟಿಸ್ತಾ ಬಂದಿದ್ದೀವಿ. ನೀವು ಏನ್ ಹೇಳಿದ್ರಲ್ಲ, ಏನನ್ನ ಹುಡುಕ್ತೀರಿ, ಅವುಗಳಿಗೆ ವೇದಿಕೆ ಎಲ್ಲಿ ಅಂದ್ರಲ್ಲ, ಆ ವೇದಿಕೆ ಕರ್ನಾಟಕ ಇತಿಹಾಸ ಅಕಾಡೆಮಿ. ಇಲ್ಲಿ ಪ್ರಕಟ ಆಗುವಂಥವೆಲ್ಲ ಆಯಾ ವರ್ಷ ಸಂಶೋಧನೆಗೊಂಡಂತ ಹೊಸ ಹೊಸ ವಿಚಾರಗಳು. ಈ ಸಂಶೋಧನೆಯಲ್ಲಿ ಶಾಸನಗಳಿರುತ್ತೆ, ಪುರಾತತ್ವಗಳಿರುತ್ತೆ. ಅಷ್ಟೇ ಅಲ್ಲ, ಎಲ್ಲ ಬಗೆಯ ಹೊಸ ವ್ಯಾಖ್ಯಾನವನ್ನ ಚಾರಿತ್ರಿಕ ಅಧ್ಯಯನದ ಸಂದರ್ಭದಲ್ಲಿ ಮಾಡುವಂಥ ಎಲ್ಲ ವ್ಯಾಖ್ಯಾನಗಳಿಗೂ ಇಲ್ಲಿ ಅವಕಾಶವಿದೆ. ಈ ಹಿನ್ನೆಲೆಯಲ್ಲಿ ನಾವು ಈ ಕರ್ನಾಟಕ ಇತಿಹಾಸ ಅಕಾಡೆಮಿ ಐತಿಹಾಸಿಕ ಪರಂಪರೆ ಉಳಿಸಿ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಆಯೋಜನೆ ಮಾಡ್ತಾ ಬಂದಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಈವರೆಗೆ ಲಭ್ಯವಿರುವ ಚರಿತ್ರೆ ಮತ್ತಷ್ಟು ಪರಿಷ್ಕರಣೆ ಆಗಬೇಕು, ನವಚರಿತ್ರೆಯ ರಚನೆಗೆ ವೇದಿಕೆ ಆಗಬೇಕು. ಆ ಮೂಲಕ ಕರ್ನಾಟಕ ಇತಿಹಾಸ ಅಕಾಡೆಮಿ ವಸ್ತುನಿಷ್ಠ ಸಂಶೋಧನೆಗೆ ಮತ್ತು ವಸ್ತುನಿಷ್ಠ ಚರಿತ್ರೆಯ ಬರವಣಿಗೆಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಕೆಲಸವನ್ನ ಕರ್ನಾಟಕ ಇತಿಹಾಸ ಅಕಾಡೆಮಿ ಕಳೆದ 40 ವರ್ಷಗಳಿಂದ ಮಾಡ್ಕೊಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ನಾವು ಬ್ಯಾನರ್ ಅಲ್ಲಿ ಪೋಸ್ಟರ್ ಹಾಕಿದ್ವಿ, ಬನ್ನಿ ನಮ್ಮೊಂದಿಗೆ ಕೈ ಜೋಡಿಸಿ ಅಂತೇಳಿ. ದಯವಿಟ್ಟು ಬನ್ನಿ, ನಮ್ಮೊಂದಿಗೆ ಕೈ ಜೋಡಿಸಿ. ನಿಮ್ಮಲ್ಲಿ ಇಷ್ಟು ಜನ ವಿದ್ಯಾರ್ಥಿಗಳು, ನನಗೆ ನಾಲ್ಕು ಜನ ಸಂಶೋಧಕರು ಸಿಕ್ಕಿದ್ರೆ ಅದೇ ದೊಡ್ಡ ಭಾಗ್ಯ. ನಮಗೆ ಪ್ರತಿ ವರ್ಷ ಇಬ್ರು ಮೂವರು ಹೊಸ ಹೊಸ ಸಂಶೋಧಕರು ಸಿಗ್ತಾನೆ ಇದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕ ಇತಿಹಾಸ ಅಕಾಡೆಮಿಯ ಸದಸ್ಯ ಸಂಖ್ಯೆ 2400 ಮೀರಿದೆ. ಆ ಮಟ್ಟಕ್ಕೆ ಕರ್ನಾಟಕ ಇತಿಹಾಸ ಅಕಾಡೆಮಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಹೆಮ್ಮೆಯಿಂದ ನಿಮ್ಗೆ ಹೇಳ್ತಾ, ಈ ಒಂದು ನಾಲ್ಕು ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ, ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಎಲ್ಲ ಸಿಬ್ಬಂದಿ ಪರವಾಗಿ ನಾನು ಕರ್ನಾಟಕ ಇತಿಹಾಸ ಅಕಾಡೆಮಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೇನೆ. ನಮಸ್ಕಾರ.